ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಯೆಶಾಯನ ಗ್ರಂಥ 51ನೇ ಅಧ್ಯಾಯ ವಚನ 9. ಎಚ್ಚರಗೊಳ್ಳು ಸರ್ವೇಶ್ವರನ ಭುಜವೇ, ಎಚ್ಚರಗೊಂಡು ಬಲವನ್ನು ತಂದುಕೋ ಭುಜವೇ. ಪೂರ್ವ ಕಾಲದೊಳು ಪುರಾತನ ಪೀಳಿಗೆಯೊಳು ಎಚ್ಚರಗೊಂಡಂತೆ ಎಚ್ಚೆತ್ತುಕೋ ಈಗಲೂ. ರಹಬನ್ನು ಛೇದಿಸಿಬಿಟ್ಟ ಭುಜ ನೀನಲ್ಲವೇ? ಘಟಸರ್ಪವನ್ನು ಅಪ್ಪಳಿಸಿದ ಭುಜ ನೀನಲ್ಲವೇ? ಸಮುದ್ರ ಜನರಾಶಿಗಳನ್ನು ಬತ್ತಿಸಿದ ಬಾಹು ನೀನು. ವಿಮುಕ್ತ ಜನ ಹಾಯುವಂತೆ ಸಮುದ್ರದಲ್ಲಿ ದಾರಿ ಮಾಡಿದೆ ನೀನು. ಹಿಂದಿರುಗುವರು ಸರ್ವೇಶ್ವರನಿಂದ ರಕ್ಷಣೆ ಪಡೆದವರು, ಉತ್ಸಾಹ ಗೀತೆಯೊಂದಿಗೆ ಸಿಯೋನನ್ನು ಸೇರುವರವರು. ಧರಿಸಿಕೊಳ್ಳುವರು ಶಾಶ್ವತ ಸಂತಸವೆಂಬ ಕಿರೀಟವನ್ನು, ಅನುಭವಿಸುವರು ಹರ್ಷಾನಂದಗಳನ್ನು, ತೊಲಗಿ ಓಡುವವು ದುಃಖ ದುಗುಡಗಳು. ನಾನೇ ನಾನೇ ನಿನ್ನನ್ನು ಸಂತೈಸುವವನಾಗಿರೆ, ನೀ ಭಯಪಡುವುದೇಕೆ ಮರ್ತ್ಯನಾದ ಮಾನವನಿಗೆ? ನೀ ಹೆದರಿ ನಡುಗುವುದೇಕೆ ಹುಲು ಮಾನವನಿಗೆ? Praise the Lord. ನಾನೇ ನಾನೇ ನಿಮ್ಮನ್ನು ಸಂತೈಸುವ ದೇವರಾಗಿರುವ ಕಾರಣ ಮನುಷ್ಯನಿಗೆ ಯಾಕೆ ನೀನು ಭಯಪಡುತ್ತಿ? ಮರ್ತ್ಯ ಮಾನವ, ಹುಲು ಮಾನವ, ಇಂದಿದ್ದು ನಾಳೆ ಗತಿಸಿ ಹೋಗುವ ಮನುಷ್ಯನನ್ನು ಕಂಡು ಯಾಕೆ ನೀನು ಭಯಪಡುತ್ತಿ? ಧೈರ್ಯದಿಂದಿರು. ನೋಡಿ ಎಂತ ಅದ್ಭುತಕರವಾದ ವಾಕ್ಯ. ಇಲ್ಲಿ ಸರ್ವೇಶ್ವರನ ಭುಜ ಅಂದರೆ ಸರ್ವೇಶ್ವರನ ಬಾಹು, ಸರ್ವೇಶ್ವರನ ಹಸ್ತ, ಸರ್ವೇಶ್ವರನ ಕರ ಮಾಡಿದಂತ ಒಂದು ಶ್ರೇಷ್ಠವಾದ ಘಟನೆಯನ್ನು ನೆನಪಿಗೆ ತಂದುಕೊಂಡು ಪ್ರವಾದಿ ಯೆಶಾಯನು ಉಲ್ಲೇಖನ ಮಾಡುತ್ತಿದ್ದಾರೆ. ನಾನಿದನ್ನು ಓದುವಾಗ ಇಲ್ಲಿ ನಾವು ನೋಡ್ತೇವೆ, ಭುಜವೇ ಎಚ್ಚರಗೊಳ್ಳು, ಬಲವೇ ಎಚ್ಚರಗೊಳ್ಳು ಅನ್ನುವ ರೀತಿಯಲ್ಲಿ. ಯಾಕಂದ್ರೆ ರಹಬನ್ನು ಛೇದಿಸಿಬಿಟ್ಟ ಭುಜ ನೀನಲ್ಲವೇ, ಘಟಸರ್ಪವನ್ನು ಅಪ್ಪಳಿಸಿದ ಭುಜ ನೀನಲ್ಲವೇ? ಎಲ್ಲಿ ಈ ಘಟಸರ್ಪವನ್ನ ದೇವರು ಅಪ್ಪಳಿಸಿದರು? ಯಾರು ಈ ರಹಬ ಅನ್ನುವುದು ಅನ್ನುವ ರೀತಿಯಲ್ಲಿ ಮುಂದಿನ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಸಮುದ್ರ ರಾಶಿಗಳನ್ನು ಬತ್ತಿಸಿದ ಬಾಹು ನೀನು ಎಂಬುದಾಗಿ. ಅಂದ್ರೆ ಸಮುದ್ರದ ರಾಕ್ಷಸ, the ghost of ocean ಅಥವಾ ಸಮುದ್ರ ರಾಕ್ಷಸ ಅನ್ಬೋದು. ಸಮುದ್ರವನ್ನು, ಭೂಮಿಯನ್ನ ಹೇಗೆ ಸೈತಾನ ವಶಪಡಿಸಿಕೊಂಡಿದ್ದಾನೋ, ದೇವರು ಸೃಷ್ಟಿ ಮಾಡಿದ ಇಡೀ ಸೃಷ್ಟಿಯನ್ನು ಸೈತಾನ ವಶಪಡಿಸಿಕೊಂಡಿದ್ದಾನಲ್ವಾ? ಇಡೀ ಲೋಕ ಕೆಡುಕನ ವಶದಲ್ಲಿದೆ. ಸೊ ಭೂಮಿಯನ್ನ ವಶಪಡಿಸಿಕೊಂಡಿರುವ ಸೈತಾನ, ಆದಿ ತಂದೆ ತಾಯಿ ಆದ ಮತ್ತು ಹವ್ವಳನ್ನ ವಂಚಿಸಿದ ಸೈತಾನ, ಆತನು ಪುರಾತನ ಸೈತಾನ, ಪಿಶಾಚಿ, ಘಟಸರ್ಪ ಎಂದು ಆತನ ಹೆಸರು. ಇಲ್ಲಿ ಸಮುದ್ರವನ್ನ ಬತ್ತಿಸುವ ಮೊದಲು ಘಟಸರ್ಪದ ತಲೆಯನ್ನ ತಂದೆ ದೇವರು ಜಜ್ಜಿದರು ಎಂಬುದನ್ನ ನಾವು ನೋಡುತ್ತೇವೆ. ಯಾಕಂದ್ರೆ ಸಮುದ್ರ ದೇವತೆ ಅಂತ ಹೇಳ್ತಾರೆ ಕೆಲವರು, ಸಮುದ್ರದ ರಾಕ್ಷಸ ಅಂತ. ಪ್ರಕಟಣಾ ಗ್ರಂಥದಲ್ಲಿ ನಾವು ನೋಡುತ್ತೇವೆ, ಅಂತಿಮ ದಿನಗಳಲ್ಲಿ ಸಮುದ್ರದ ಒಳಗಿಂದ ಮೃಗವೊಂದು ಏರಿ ಬರುವುದು, ಅದು ಭೂಲೋಕದಲ್ಲಿ ಬಂದು ಇಲ್ಲಿಯ ಜನರನ್ನೆಲ್ಲ ಮರಳುಗೊಳಿಸುವುದು ಎಂಬುದಾಗಿ. ಹಾಗಾದ್ರೆ ಇಲ್ಲಿ ಹೇಳುವ ರಹಬ್ ಅಥವಾ ಘಟಸರ್ಪ ಏನು ಎಂಬುದನ್ನು ನಾವು ನೋಡುವುದಾದರೆ, ಸಮುದ್ರದಲ್ಲಿ ತನ್ನ ಇಸ್ರಾಯೇಲ್ ಜನರು ನಡೆದುಕೊಂಡು ಸಮುದ್ರವನ್ನ ದಾಟಿ ಅವರು ರಕ್ಷಣೆ ಹೊಂದಿಕೊಳ್ಳಲು ತಡೆಯಾಗಿ ನಿಂತಿದ್ದ ದೈತ್ಯಾಕಾರದ ಘಟಸರ್ಪ, ಸಮುದ್ರ ದೇವತೆ, ಸಮುದ್ರದ ರಾಕ್ಷಸನನ್ನ ದೇವರು ತನ್ನ ಭುಜಬಲದಿಂದ ನಾಶ ಮಾಡಿದರು ಎಂಬುದಾಗಿ. ಉದಾಹರಣೆಗೆ ನಾವು ನೋಡ್ತೀವಿ, ಅನೇಕ ಈ ಅನ್ಯ ದೇವರುಗಳ ಆರಾಧನೆ ಮಾಡುವ ಒಂದು ಫೋಟೋದಲ್ಲಿ ದೊಡ್ಡ ಘಟಸರ್ಪ ತಲೆ ಎತ್ತಿ ನಿಂತಿರುವಾಗ ಅದರ ಮೇಲೆ ಅದನ್ನೇ ಆಸನವಾಗಿ ಮಲಗಿಕೊಂಡು ಸಮುದ್ರದ ಮಧ್ಯದಲ್ಲಿ ಇರುವಂಥ ಒಂದು ಇಮೇಜನ್ನು ನೀವು ನೋಡಿರಬಹುದು. ನಾನಾ ವಿಧದಲ್ಲಿ ಅದು ಕಾಣಿಸಿಕೊಳ್ಳುತ್ತದೆ, ಹೌದಲ್ವಾ? ಸೊ ಅಲ್ಲಿದ್ದಂಥ ರಹಬ್ ಅಂದ್ರೆ ಹಳೆಯ ಒಡಂಬಡಿಕೆಯಲ್ಲಿ ಕಾರ್ಯ ಮಾಡಿದಂಥ ಘಟಸರ್ಪ, ಅದರ ತಲೆಯನ್ನ ಜಜ್ಜಿ ಘಟಸರ್ಪವನ್ನು ಅಪ್ಪಳಿಸಿದ ಭುಜ ನೀನಲ್ಲವೇ. ಅದು ಇಸ್ರಾಯೇಲ ಮಕ್ಕಳಿಗೆ ದಾರಿ ಬಿಡದೆ ತಡೆಯಾಗಿ ನಿಂತಾಗ ದೇವರ ಬಲಗೈ, ದೇವರ ಭುಜ, ದೇವರ ಬಾಹು, ದೇವರ ಬಲಗೈ ಅಂದ್ರೇನು, ದೇವರ ಭುಜ ಅಂದ್ರೇನು? ಅದು ಪ್ರಭು ಯೇಸುವೆ ಆಗಿದ್ದಾರೆ, ಪವಿತ್ರಾತ್ಮರ ಶಕ್ತಿಯೇ ಆಗಿದೆ. ನನ್ನ ಬಲಗೈಯ ನೀತಿಯಿಂದ ನಿಮ್ಮನ್ನು ನಡೆಸುವೆನು. ಆ ಬಲಗೈ ಯೇಸುವಿನ ನೀತಿ, ಓಕೆನಾ? ನನ್ನ ಬಲಗಡೆಯಲ್ಲಿ ಆಸೀನನಾಗಿರು ಎಂದು ದೇವರು ಪ್ರಭುವಿಗೆ ಹೇಳಿದ್ದಾರೆ. ಸೊ ಬಲಗಡೆ ಏನನ್ನು ತೋರಿಸುತ್ತೆ? ಪ್ರಭು ಯೇಸುವಿನ ನೀತಿಯನ್ನ ತೋರಿಸುತ್ತದೆ. ಸೊ ಸಮುದ್ರದಲ್ಲಿ ಇಸ್ರಾಯೇಲರು ಪ್ರಯಾಣ ಮಾಡಲು ತಡೆ ಮಾಡಿ ನಿಂತಂತ ಆ ದೈತ್ಯಾಕಾರದ ಸರ್ಪವನ್ನ ಜಜ್ಜಿ ತನ್ನ ಮಕ್ಕಳನ್ನ ಸುರಕ್ಷಿತವಾಗಿ ಸಮುದ್ರವನ್ನ ದಾಟಿಸಿ ಕರೆದುಕೊಂಡು ಬಂದ ದೇವರ ಭುಜ, ದೇವರ ಪರಾಕ್ರಮವಾದ ಬಾಹುಬಲ. ಇವತ್ತು ಬಾಹುಬಲಿ ಅಂತಾರೆ, ಅದಲ್ಲ, ಸರ್ವೇಶ್ವರನ ಬಾಹುಬಲ ಅದು ಪರಾಕ್ರಮಶಾಲಿಯಾದದ್ದು ಎಂಬುದಾಗಿ. ಸೊ ಈ ಘಟಸರ್ಪವನ್ನ ಜಜ್ಜಿ ಜನರನ್ನ ಕರೆದುಕೊಂಡು ಬಂದಾಗ ಸರ್ವೇಶ್ವರನಿಂದ ರಕ್ಷಣೆ ಪಡೆದವರು ಉತ್ಸಾಹ ಗೀತೆಯೊಂದಿಗೆ ಸಿಯೋನನ್ನ ಸೇರಿಸಿಕೊಳ್ಳುವರು, ತೊಲಗಿ ಓಡುವವು ಅವರ ದುಃಖ ದುಗುಡಗಳು. ಆ ಘಟಸರ್ಪವನ್ನ ಸಮುದ್ರದಲ್ಲಿ ಛೇದಿಸಿದ ತಂದೆ ದೇವರು ಕಲ್ವಾರಿ ಶಿಲುಬೆ ಮೇಲೆ ಪ್ರಭು ಯೇಸು ಆ ಸೈತಾನನ ತಲೆಯನ್ನ ಜಜ್ಜಿ ನಮ್ಮನ್ನ ಸಂಪೂರ್ಣವಾಗಿ ಬಿಡುಗಡೆ ಮಾಡಿ ರಕ್ಷಣೆ ಮತ್ತು ಉತ್ಸಾಹ ಗೀತೆಯೊಂದಿಗೆ ಶಾಶ್ವತ ಸಂತಸವೆಂಬ ಕಿರೀಟ ಹರ್ಷಾನಂದಗಳಿಂದ ನಮ್ಮನ್ನು ಅಲಂಕರಿಸಿದ್ದಾರೆ. ಭಯಪಡಬೇಡಿ, ಸರ್ವೇಶ್ವರನ ಭುಜ ನಮ್ಮ ಪರವಾಗಿ ಯುದ್ಧ ಮಾಡುವಂಥದ್ದಾಗಿದೆ. ಸರ್ವೇಶ್ವರನ ಬಲಗೈ, ನೀತಿಯ ಬಲಗೈ, ಯೇಸುವಿನ ಕೃಪೆ, ಯೇಸುವಿನ ನೀತಿ, ಯೇಸುವಿನ ಶಿಲುಬೆ ಮರಣದ ಮೂಲಕ ನಮಗೆ ಬಿಡುಗಡೆಯಾಗಿದೆ. ಮನುಷ್ಯನಿಗೆ ಭಯಪಡಬೇಡಿ. ದಾವೀದ ಹೇಗೆ ಗೋಲಿಯಾತ್ ಎಂಬ ರಾಕ್ಷಸನನ್ನ ಸದೆಬಡಿದನು, ಅದೇ ರೀತಿಯಲ್ಲಿ ನಮಗೆ ವಿರುದ್ಧವಾಗಿ ನಿಂತಿರುವ ಎಲ್ಲ ದುಷ್ಟ ಶಕ್ತಿಗಳನ್ನು ಮೆಟ್ಟಿ ಹಾಕಲು ಪವಿತ್ರಾತ್ಮರ ಶಕ್ತಿ, ಯೇಸುವಿನ ಭುಜ, ಸರ್ವೇಶ್ವರನ ಭುಜಬಲವಾದ ಯೇಸುವಿನ ನೀತಿ ನಮಗಿದೆ. ಏನದು ಯೇಸುವಿನ ನೀತಿ? ನನ್ನ ಪಾಪದ ನಿಮಿತ್ತ ಯೇಸು ನನಗಾಗಿ ಸತ್ತಿದ್ದಾರೆ. ನನ್ನ ಪಾಪವನ್ನು ತೋರಿಸಿ ಸೈತಾನ ನನ್ನ ಮೇಲೆ ದಬ್ಬಾಳಿಕೆ ನಡೆಸುವಾಗ ನಾನಿನ್ನು ಪಾಪಕ್ಕೆ ಗುಲಾಮನಲ್ಲ, ದೈವಾನುಗ್ರಹಕ್ಕೆ ನಾನು ಹಕ್ಕು ಬಾಧ್ಯಸ್ಥನು. ಪಾಪ ನನ್ನ ಮೇಲೆ ಆಳ್ವಿಕೆ ಮಾಡಲು ಸಾಧ್ಯವಿಲ್ಲ, ನಾನು ದೇವರ ಕೃಪೆಗೆ ಪಾತ್ರನು. ಕಾರಣ ಯೇಸು ಬಲಗೈ, ಸರ್ವೇಶ್ವರನ ಭುಜ, ಸರ್ವೇಶ್ವರನ ನೀತಿ, ಯೇಸು ನನ್ನನ್ನು ಪಾಪದಿಂದ ಬಿಡುಗಡೆ ಮಾಡಿದ್ದಾರೆ ಎಂಬ ಅರಿವು ನಮ್ಮಲ್ಲಿರುವಾಗ ನಮ್ಮನ್ನು ಕಾಡುತ್ತಿರುವ ದುಷ್ಟಶಕ್ತಿಗಳನ್ನು ಸುಲಭವಾಗಿ ನಾವು ಜಯಿಸಬಹುದು. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸಮುದ್ರದ ಮುಂದೆ ಬಂದು ನಿಂತ ಮೋಶೆ ಮತ್ತು ಇಸ್ರಾಯೇಲರು ಕಂಗಾಲಾದರು. ನಮಗೆ ದಾರಿಯೇ ಇಲ್ಲ, ನಾವು ಸಂಪೂರ್ಣವಾಗಿ ಶತ್ರು ವಶವಾಗಿ ಬಿಟ್ಟಿದ್ದೇವೆ ಎಂದು. ಇವತ್ತು ನಿಮಗೆ ಎಲ್ಲಾ ಬಾಗಿಲುಗಳು ಮುಚ್ಚಿರಬಹುದು, ಇನ್ನೇನು ಶತ್ರು ನನ್ನನ್ನು ಸೆರೆ ಹಿಡಿದಿದ್ದಾನೆ ಎಂದು ತಿಳಿದುಕೊಂಡಿರಬಹುದು. ಅಂಥ ಸಮಯದಲ್ಲಿ ಸರ್ವೇಶ್ವರನ ಭುಜ ದೈತ್ಯಾಕಾರವಾಗಿದ್ದ ಘಟಸರ್ಪವನ್ನ, ರಹಾಬನ ತುಳಿದು ಆತನನ್ನು ಸೀಳಿ ತನ್ನ ಜನರಿಗೆ ಮಾರ್ಗವನ್ನು ಉಂಟು ಮಾಡಿದ ರಕ್ಷಕನಾದ ಯೇಸುವಿನ ನಾಮದಲ್ಲಿ ನಮ್ಮನ್ನು ಕಾಡುತ್ತಿರುವ ಎಲ್ಲ ವಿಧವಾದ ಪೈಶಾಚಿಕ ಬಂಧನಗಳು, ಮಾಟ ಮಂತ್ರ, ದುಷ್ಟಶಕ್ತಿಗಳ ಪ್ರಲೋಭನೆಗಳು, ರೋಗ ರುಜಿನದ ದುಷ್ಟ ದುರಾತ್ಮಗಳು, ಇವೆಲ್ಲವುಗಳಿಗೆ ಮೂಲ ಕಾರಣನಾದ ಆ ಸರ್ಪ ನಮ್ಮ ಪಾದದಡಿಯಲ್ಲಿ ಯೇಸುವಿನ ನಾಮದಲ್ಲಿ ಜಜ್ಜಿ ಹಾಕಲ್ಪಡಲಿ. ಪವಿತ್ರಾತ್ಮರು ನಮ್ಮೊಳಗಿದ್ದು ಆ ರಹಾಬನ್ನ ಛೇದಿಸಿ ಘಟಸರ್ಪದ ತಲೆಯನ್ನು ಜಜ್ಜಿದ ರೀತಿಯಲ್ಲಿ ದೇವರಾತ್ಮ ನಮ್ಮನ್ನು ಬಲಪಡಿಸಿ, ದೃಢಪಡಿಸಿ, ಸ್ಥಿರಪಡಿಸಿ ನಮಗೆ ವಿರುದ್ಧವಾಗಿ ನಿಂತಿರುವ ಎಲ್ಲ ದುಷ್ಟ ಶಕ್ತಿಗಳ ಮೇಲೆ ಸರ್ವೇಶ್ವರನ ಹಸ್ತ ಚಾಚಲ್ಪಡಲಿ. ನಿಮ್ಮನ್ನು ಮುಟ್ಟುವವರು ನನ್ನ ಕಣ್ಣು ಗುಡ್ಡೆಯನ್ನೇ ಮುಟ್ಟಿದಂತೆ, ಇಗೋ ನಾನು ಅವರ ಮೇಲೆ ನನ್ನ ಕೈ ಎತ್ತುವೆನು ಎಂದು ವಾಗ್ದಾನ ಮಾಡಿದ ಪ್ರಭು ಸರ್ವೇಶ್ವರನ ಭುಜ ನಮ್ಮ ಪರವಾಗಿ ಹೋರಾಡಿ ನಮಗೆ ಪರಿಪೂರ್ಣವಾದ ಜಯವನ್ನ, ಬಿಡುಗಡೆಯನ್ನ ಅನುಗ್ರಹಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.